ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಒಂದು ಅದ್ಭುತ ಕಥೆಯನ್ನ ಕೇಳೋಣ. ಗಡಿಪಾರಾಗಿದ್ದ ಒಬ್ಬ ರಾಜಕುಮಾರಿ ಹೇಗೆ ಒಂದು ದೇಶದ ರಾಣಿಯಾಗಿ ಆ ಇಡೀ ರಾಷ್ಟ್ರದ ಚರಿತ್ರೆಯನ್ನೇ ಬದಲಾಯಿಸಿದ್ಲು ಅನ್ನೋ ಸಂತ್ ಮಾರ್ಗರೆಟ್ ಅವರ ಸ್ಫೂರ್ತಿದಾಯಕ ಕಥೆಯಿದು. ಅವರ ಜೀವನವನ್ನ ಹತ್ತಿರದಿಂದ ಬಲ್ಲ ಅವರ ಆಧ್ಯಾತ್ಮಿಕ ಗುರುಗಳಾಗಿದ್ದ ಬಿಷಪ್ ಟರ್ಗೋಟ್ ಅವರ ಈ ಒಂದು ಮಾತೇ ಸಾಕು ಮಾರ್ಗರೆಟ್ ಅವರ ವ್ಯಕ್ತಿತ್ವವನ್ನ ಅರ್ಥ ಮಾಡ್ಕೊಳ್ಳೋಕೆ. ಅವರ ಜೀವನ ಮತ್ತು ಸಾಧನೆಗಳು ನಿಜಕ್ಕೂ ಒಂದು ಮುತ್ತಿನಷ್ಟೇ ಅಮೂಲ್ಯವಾಗಿತ್ತು. ಸರಿ, ಹಾಗಾದ್ರೆ ಮಾರ್ಗರೆಟ್ ಅವರ ಕಥೆ ಶುರುವಾಗೋದೇ ಒಂದು ದೊಡ್ಡ ವಿಪರ್ಯಾಸದಿಂದ. ಅವರು ಹುಟ್ಟಿದ್ದು ಅರಮನೆಯಲ್ಲಿ, ಆದ್ರೆ ಅವರ ಬಾಲ್ಯವೆಲ್ಲ ಕಳೆದಿದ್ದು ಅನಿಶ್ಚಿತತೆಯಲ್ಲಿ, ಅಂದ್ರೆ ಗಡಿಪಾರಿನಲ್ಲಿ. ಮಾರ್ಗರೆಟ್ ಅವರ ರಕ್ತದಲ್ಲೇ ರಾಜವಂಶ ಇತ್ತು. ಅವರು ಇಂಗ್ಲೆಂಡಿನ ರಾಜ ಎಡ್ಮಂಡ್ ಐರನ್ಸೈಡ್ನ ಮೊಮ್ಮಗಳು. ಆದ್ರೆ ರಾಜಕೀಯ ಕಾರಣಗಳಿಂದ ಅವರ ತಂದೆ ಎಡ್ವರ್ಡ್ the exile ದೇಶಭ್ರಷ್ಟರಾಗಿದ್ರು. ಹಾಗಾಗಿ ಮಾರ್ಗರೆಟ್ ಹುಟ್ಟಿದ್ದು ದೂರದ ಹಂಗೇರಿಯಲ್ಲಿ. ಆ ಕಾಲದಲ್ಲಿ ಇಂಗ್ಲೆಂಡ್ನ ರಾಜಕೀಯ ಪರಿಸ್ಥಿತಿ ಅವರ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರಿತು ಅಂತ ನೋಡೋಣ. ರಾಜ ಎಡ್ವರ್ಡ್ the ಕನ್ಫೆಸರ್ಗೆ ಮಕ್ಕಳಿರ್ಲಿಲ್ಲ. ಇದರಿಂದ ಒಂದು ದೊಡ್ಡ ಉತ್ತರಾಧಿಕಾರದ ಬಿಕ್ಕಟ್ಟು ಶುರುವಾಯಿತು. ಇದೇ ಕಾರಣಕ್ಕೆ ಮಾರ್ಗರೆಟ್ ಕುಟುಂಬವನ್ನ ವಾಪಸ್ ಇಂಗ್ಲೆಂಡ್ಗೆ ಕರೆಸಲಾಯಿತು. ಆದ್ರೆ 1066ರ ನಾರ್ಮನ್ ಆಕ್ರಮಣ ಎಲ್ಲವನ್ನೂ ತಲೆಕೆಳಗು ಮಾಡಿಬಿಡ್ತು. ವಿಲಿಯಂ the conqueror ಇಂಗ್ಲೆಂಡನ್ನ ವಶಪಡಿಸ್ಕೊಂಡಾಗ ಮಾರ್ಗರೆಟ್ ಅವರ ತಾಯಿ ಮತ್ತು ಸಹೋದರರಿಗೆ ಅಲ್ಲಿರೋದು ಸೇಫ್ ಅಲ್ಲ ಅಂತ ಗೊತ್ತಾಯ್ತು. ತಮ್ಮ ಪ್ರಾಣ ಉಳಿಸ್ಕೊಳ್ಳೋಕೆ ಅವರು ಹಡಗಿನಲ್ಲಿ ಹಂಗೇರಿಯತ್ತ ಹೊರಟ್ರು. ಆದ್ರೆ ಅವರಂದುಕೊಂಡ ಹಾಗೆ ಆಗ್ಲಿಲ್ಲ. ವಿಧಿಯ ಆಟವೇ ಬೇರೆಯಿತು. ಅವರ ಪ್ರಯಾಣದ ಮಧ್ಯೆ ನಡೆದ ಒಂದೇ ಒಂದು ಘಟನೆ ಕೇವಲ ಅವರ ಹಣೆಬರವನ್ನಷ್ಟೇ ಅಲ್ಲ, ಸ್ಕಾಟ್ಲೆಂಡ್ನ ಇತಿಹಾಸವನ್ನೇ ಶಾಶ್ವತವಾಗಿ ಬದಲಾಯಿಸ್ಬಿಡ್ತು. ಹಾಗಾದ್ರೆ ಯೋಚನೆ ಮಾಡಿ, ಎಲ್ಲವನ್ನೂ ಕಳೆದುಕೊಂಡು ಒಂದು ದೇಶದಿಂದ ಓಡಿ ಹೋಗ್ತಾ ಇರೋ ಒಬ್ಬ ರಾಜಕುಮಾರಿ ಇನ್ನೊಂದು ದೊಡ್ಡ ರಾಜ್ಯದ ಮಹಾರಾಣಿ ಆಗ್ತಾಳೆ ಅಂದ್ರೆ ಹೇಗೆ ಸಾಧ್ಯ? ಇಲ್ಲಿಂದ ನೋಡಿ ಕತೆ ಹೇಗೆ ತಿರುವು ಪಟ್ಕೊಳ್ಳುತ್ತೆ ಅಂತ. ಒಂದು ಭಯಂಕರ ಚಂಡಮಾರುತಕ್ಕೆ ಅವರ ಹಡಗು ಸಿಕ್ಕಾಕೊಳ್ಳುತ್ತೆ. ಅವರು ತಲುಪಬೇಕಾಗಿದ್ದಿದ್ದು ಹಂಗೇರಿಯನ್ನ, ಆದ್ರೆ ವಿಧಿ ಅವರನ್ನು ತಂದು ನಿಲ್ಸಿದ್ದು ಸ್ಕಾಟ್ಲೆಂಡ್ನ ತೀರದಲ್ಲಿ. ಹೇಗೆ ಅನಿರೀಕ್ಷಿತವಾಗಿ ಸ್ಕಾಟ್ಲೆಂಡ್ಗೆ ಬಂದಿಳಿದ ಮಾರ್ಗರೆಟ್ ಅಲ್ಲಿನ ರಾಜ ಮತ್ತು ಆ ರಾಜ್ಯದ ಜನರ ಮೇಲೆ ಯಾವ ರೀತಿ ಪ್ರಭಾವ ಬೀರಿದ್ರು ಅಂತ ಈಗ ನೋಡೋಣ. ಆ ಸಮಯದಲ್ಲಿ ಸ್ಕಾಟ್ಲೆಂಡ್ನ ಆಳ್ತಾ ಇದ್ದಿದ್ದು ರಾಜ ಮ್ಯಾಲ್ಕಮ್ ಮೂರನೇ. ಆತ ಪರಾಕ್ರಮಿಯಾಗಿದ್ದ, ಆದರೆ ಸ್ವಲ್ಪ ಒರಟು ಮತ್ತು ಅಸಂಸ್ಕೃತ ಅಂತ ಹೇಳ್ತಾ ಇದ್ರು. ಆತ ಈ ನಿರಾಶ್ರಿತ ರಾಜಮನೆತನಕ್ಕೆ ಆಶ್ರಯ ನೀಡಿದ.
ರಾಜ ಮಾಲ್ಕಮ್ ಮತ್ತು ಅವನ ರಾಜ್ಯದ ಬಗ್ಗೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಅವನ ರಾಜ್ಯ ತನ್ನದೇ ಆದ ಕೆಲ್ಟಿಕ್ ಸಂಪ್ರದಾಯಗಳಲ್ಲಿ ಮುಳುಗಿ ಯುರೋಪಿನ ಮುಖ್ಯವಾಹಿನಿಯಿಂದ ದೂರಾನೇ ಉಳಿದಿತ್ತು. ಅವನ ಆಡಳಿತ ಗಟ್ಟಿಯಾಗಿತ್ತಾದ್ರೂ ಸಂಸ್ಕೃತಿ ಮತ್ತು ಧರ್ಮದಲ್ಲಿ ಸ್ವಲ್ಪ ಹಿಂದುಳಿದಿತ್ತು. ಆದ್ರೆ ಮಾರ್ಗರೆಟ್ ಅವರ ಅಪಾರ ಜ್ಞಾನ, ಸೌಂದರ್ಯ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಅವರ ದೈವಭಕ್ತಿಗೆ ಮಾಲ್ಕಮ್ ಸಂಪೂರ್ಣವಾಗಿ ಮಾರುಹೋದ. 1070ರಲ್ಲಿ ಆತ ಮಾರ್ಗರೆಟ್ರನ್ನ ಮದುವೆಯಾಗಿ ಸ್ಕಾಟ್ಲೆಂಡ್ನ ರಾಣಿಯನ್ನಾಗಿ ಮಾಡಿದ. ಇದು ಕೇವಲ ಒಂದು ಮದುವೆಯಾಗಿರ್ಲಿಲ್ಲ, ಅದೊಂದು ಹೊಸ ಯುಗದ ಆರಂಭವಾಗಿತ್ತು. ರಾಣಿಯಾದ ಮೇಲೆ ಮಾರ್ಗರೆಟ್ ಸ್ಕಾಟ್ಲೆಂಡ್ಗೆ ತಂದ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಸುಧಾರಣೆಗಳು ಅವರ ಪರಂಪರೆಯ ಅಡಿಪಾಯ ಆದವು. ಅವರ ಪ್ರಭಾವದಿಂದ ಇಡೀ ರಾಜ್ಯದ ಚಿತ್ರಣವೇ ಬದಲಾಯಿತು. ಈ ಹೋಲಿಕೆ ನೋಡಿದ್ರೆ ಮಾರ್ಗರೆಟ್ ತಂದ ಬದಲಾವಣೆಯ ಅಗಾಧತೆ ಗೊತ್ತಾಗುತ್ತೆ. ಪ್ರತ್ಯೇಕವಾಗಿದ್ದ, ತನ್ನದೇ ಆದ ಆಚರಣೆಗಳಲ್ಲಿದ್ದ ಸ್ಕಾಟ್ಲೆಂಡ್ನ ಅವರು ಯುರೋಪಿನ ಪ್ರಬಲ ಕ್ರೈಸ್ತ ಜಗತ್ತಿನ ಜೊತೆ ಬೆಸೆದರು. ಇದು ಸ್ಕಾಟ್ಲೆಂಡ್ನ ಆಧುನೀಕರಣಕ್ಕೆ ನಾಂದಿ ಹಾಡಿತು ಅಂತಾನೇ ಹೇಳಬಹುದು. ಅವರು ಮಾಡಿದ ಕೆಲವು ಮುಖ್ಯವಾದ ಸುಧಾರಣೆಗಳು ಅಂದ್ರೆ ಚರ್ಚ್ ಸಭೆಗಳನ್ನ ನಡೆಸಿ ಧಾರ್ಮಿಕ ಆಚರಣೆಗಳನ್ನ ಯುರೋಪಿನ ಬೇರೆ ಭಾಗಗಳ ಜೊತೆ ಹೊಂದಾಣಿಕೆ ಮಾಡಿದ್ದು, ಹೊಸ ಚರ್ಚ್ಗಳನ್ನ ಕಟ್ಟಿಸಿದ್ದು ಮತ್ತು ರೋಮ್ ಜೊತೆಗಿನ ಸಂಬಂಧವನ್ನ ಬಲಪಡಿಸಿ ಸ್ಕಾಟ್ಲೆಂಡ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮನ್ನಣೆ ತಂದುಕೊಟ್ಟಿದ್ದು. ಈ ಎಲ್ಲ ಸಾರ್ವಜನಿಕ ಸುಧಾರಣೆಗಳ ಹಿಂದಿದ್ದ ಶಕ್ತಿ ಯಾವುದು ಗೊತ್ತಾ? ಅದು ಅವರ ವೈಯಕ್ತಿಕ ನಂಬಿಕೆ ಮತ್ತು ಭಕ್ತಿ. ಅವರು ಕೇವಲ ಹೆಸರಿಗೆ ರಾಣಿಯಾಗಿರ್ಲಿಲ್ಲ. ಬಡವರ ಸೇವೆ ಮಾಡೋದು, ಅನಾಥರಿಗೆ ಅನ್ನ ಹಾಕೋದು, ತನ್ನ ಅನಕ್ಷರಸ್ಥ ಗಂಡನಿಗೆ ದೇವರ ವಾಕ್ಯವನ್ನ ಓದಿ ಹೇಳೋದು, ಹೀಗೆ ಅವರ ಜೀವನದ ಪ್ರತಿಕ್ಷಣವೂ ಸೇವೆ ಮತ್ತು ಪ್ರಾರ್ಥನೆಯಲ್ಲಿ ಕಳೀತಾಯಿತ್ತು. ಇಂಥ ಧರ್ಮನಿಷ್ಠ ಜೀವನ ನಡೆಸಿದ ಮಾರ್ಗರೆಟ್ ಅವರ ಅಂತ್ಯ ಮಾತ್ರ ಅತ್ಯಂತ ದುರಂತಮಯವಾಗಿತ್ತು. ಆದ್ರೆ ಆ ನೋವಿನ ಕ್ಷಣದಲ್ಲೂ ಅವರ ನಂಬಿಕೆ ಅಚಲವಾಗಿತ್ತು ಮತ್ತು ಅದೇ ಅವರನ್ನ ಸಂತ ಪದವಿಗೇರಿಸೋಕೆ ಕಾರಣವಾಯಿತು. 1993ರಲ್ಲಿ ಮಾರ್ಗರೆಟ್ ತೀವ್ರ ಅನಾರೋಗ್ಯದಿಂದ ಹಾಸಿಗೆ ಹಿಡಿದಿದ್ರು. ಅದೇ ಸಮಯದಲ್ಲಿ ಅವರಿಗೆ ಒಂದು ವಿನಾಶಕಾರಿ ಸುದ್ದಿ ಬಂದು ತಲುಪುತ್ತೆ. ಅವರ ಗಂಡ ರಾಜ ಮ್ಯಾಲ್ಕಮ್ ಮತ್ತು ಅವರ ಹಿರಿಯ ಮಗ ಇಬ್ರೂ ಯುದ್ಧಭೂಮಿಯಲ್ಲಿ ಹತರಾಗಿದ್ದಾರೆ ಅಂತ. ಆ ಘೋರ ದುಃಖದ ಕ್ಷಣದಲ್ಲಿ ಅವರು ದೇವರಿಗೆ ದೂರುವುದರ ಬದಲು, ನನ್ನನ್ನು ಶುದ್ಧೀಕರಿಸಲು ಇಷ್ಟು ದೊಡ್ಡ ನೋವನ್ನು ಕೊಟ್ಟಿದ್ದಕ್ಕಾಗಿ ನಿನಗೆ ಧನ್ಯವಾದಗಳು ಅಂತ ಪ್ರಾರ್ಥಿಸಿದ್ರು. ಅವರ ನಂಬಿಕೆಯ ಆಳವನ್ನ ಇದಕ್ಕಿಂತ ಚೆನ್ನಾಗಿ ವಿವರಿಸೋಕೆ ಸಾಧ್ಯವಿಲ್ಲ. ಆ ಸುದ್ದಿ ಕೇಳಿದ ಮೇಲೆ ಅವರು ಹೆಚ್ಚು ದಿನ ಬದುಕಲಿಲ್ಲ. ಕೇವಲ 3 ದಿನಗಳಲ್ಲಿ ರಾಣಿ ಮಾರ್ಗರೆಟ್ ಕೂಡ ಪ್ರಾಣ ಬಿಟ್ರು. ಅವರ ಸಾವು ದುಃಖ ಮತ್ತು ಅನಾರೋಗ್ಯದಿಂದ ಸಂಭವಿಸಿತು. ಅವರ ಮರಣಾನಂತರ ಅವರ ಪವಿತ್ರ ಜೀವನ ಮತ್ತು ಸ್ಕಾಟ್ಲೆಂಡ್ಗೆ ನೀಡಿದ ಕೊಡುಗೆಯನ್ನ ಯಾರೂ ಮರೆಯಲಿಲ್ಲ. 1251ರಲ್ಲಿ ಪೋಪ್ ಇನ್ನೊಸೆಂಟ್ IV ಅವರು ಮಾರ್ಗರೆಟ್ರನ್ನ ಅಧಿಕೃತವಾಗಿ ಸಂತೆ ಎಂದು ಘೋಷಿಸಿದರು. ಇವತ್ತಿಗೂ ಅವರು ಸ್ಕಾಟ್ಲೆಂಡ್ನ ಪೋಷಕ ಸಂತೆಯಾಗಿ ಪೂಜಿಸಲ್ಪಡುತ್ತಾರೆ.
ಸಂತ ಮಾರ್ಗರೆಟ್ ಅವರ ಜೀವನ ನಮ್ಮ ಮುಂದೆ ಈ ಪ್ರಶ್ನೆಯನ್ನ ಇಡುತ್ತೆ. ಗಡಿಪಾರಾದ ರಾಜಕುಮಾರಿಯಾಗಿ ಬಂದು ಇಡೀ ದೇಶದ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ದಿಕ್ಕನ್ನೇ ಬದಲಾಯಿಸಿದ ಅವರ ಕಥೆ ಒಬ್ಬ ವ್ಯಕ್ತಿಯ ನಂಬಿಕೆ ಮತ್ತು ಬದ್ಧತೆ ಏನೆಲ್ಲ ಸಾಧಿಸಬಹುದು ಅನ್ನೋಕೆ ಒಂದು ಶ್ರೇಷ್ಠ ಉದಾಹರಣೆ ಅಲ್ವಾ?